ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಿಡುಗಡೆಯಾದ ಚಂದವಳ್ಳಿಯ ತೋಟ ಚಿತ್ರದಿಂದ ಬಳ್ಳಿ ಹಂಗೆ ಬಳುಕುತಲಿ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಮತ್ತು ಎಸ್ ಜಾನಕಿಯವರು. ಓ ಬಳ್ಳಿ ಹಂಗೆ ಬಳುಕುತ್ತಲಿ, ಮಳ್ಳಿ ಹಂಗೆ ನೋಡುತ್ತಲಿ, ಬಾರೆ ನೀ ಬಾರೆ, ಈ ಹಳ್ಳಿಗೆಲ್ಲ ಚೆಲುವೆ ನೀನೆ ಓ ನೀರೇ, ನೀ ಬಾ ಬಾರೆ. ಚಿಗುರು ಮೀಸೆ ತೀಡುತ್ತಲಿ, ಹುರುಪು ಮಾತನಾಡುತ್ತಲಿ, ಬಾರ ನೀ ಬಾರ, ಈ ಊರಿಗೆಲ್ಲ ಹುಲಿಯು ನೀನೆ ಓ ಧೀರ, ನೀ ಬಾ ಬಾರ. ಕೆಂದುಟಿಯ ಅಂಚಿನಲ್ಲಿ ಕಿರುನಗೆ ಬೀರಿ, ನಿನ್ನ ಕೆಂದುಟಿಯ ಅಂಚಿನಲ್ಲಿ ಕಿರುನಗೆ ಬೀರಿ, ಬಾರೆ ಎನ್ನ ಸಿಂಗಾರಿ. ನಾ ಬಂದಿಹೆ ನೀ ತಂದಿಹೆ, ನೀ ರೊಟ್ಟಿ ತಟ್ಟಿ ಬಾಬಳಿ ಸಾರಿ. ಬಳ್ಳಿ ಹಂಗೆ ಬಳುಕುತ್ತಲಿ, ಮಳ್ಳಿ ಹಂಗೆ ನೋಡುತ್ತಲಿ, ಬಾರೆ ನೀ ಬಾರೆ, ನೀ ಊರಿಗೆಲ್ಲ ಹುಲಿಯು ನೀನೆ ಓ ಧೀರ, ನೀ ಬಾ ಬಾರ. ಚೆಲುವಿನ ಚೆನ್ನಿಗನೇ, ಕನ್ನಡದ ಕುಲ ಮಗನೇ, ನಿನ್ನ ನನ್ನ ಪ್ರೀತಿಯ ಸಮಕಾಣೆ. ಅರಳಿದ ಮಲ್ಲಿಗೆಯೇ, ಸೊಬಗಿನ ಸಂಪಿಗೆಯೇ, ನೀನೇ ನನ್ನ ಪ್ರಾಣವು ಜಾಣೆ. ಮನಸೋತೆ ನಾಯನಾಣೆ, ನಿನ್ನ ಮೆಚ್ಚಿ ಬಂದೆ ನಾನೇ. ಮನಸೋತೆ ನಾಯನಾಣೆ, ನಿನ್ನ ಮೆಚ್ಚಿ ಬಂದೆ ನಾನೇ. ಎಂದೆಂದು ಆನಂದ ನಮಗೆಂದೆ ಕಾದಿದೆ. ಬಳ್ಳಿ ಹಂಗೆ ಬಳುಕುತ್ತಲಿ, ಮಳ್ಳಿ ಹಂಗೆ ನೋಡುತ್ತಲಿ, ಬಾರೆ ನೀ ಬಾರೆ, ಈ ಹಳ್ಳಿಗೆಲ್ಲ ಚೆಲುವೆ ನೀನೆ ಓ ನೀರೇ, ನೀ ಬಾ ಬಾರೆ. ಚಿಗುರು ಮೀಸೆ ತೀಡುತ್ತಲಿ, ಹುರುಪು ಮಾತನಾಡುತ್ತಲಿ, ಬಾರ ನೀ ಬಾರ, ಈ ಊರಿಗೆಲ್ಲ ಹುಲಿಯು ನೀನೆ ಓ ಧೀರ, ನೀ ಬಾ ಬಾರ, ನೀ ಬಾ ಬಾರ. ಧನ್ಯವಾದಗಳು.